ನಾವ್ ಎಲ್ಲ ಸಮಾಜದ್ದು ಅಣ್ಣ ತಮ್ಮಂದ್ರೆ ತಾಯಂದ್ರಿ ಅಕ್ಕ ತಂಗಿರೆ ಪತ್ರಕ ಮಿತ್ರ ನಾವು ಹೆಚ್ಚಿಗೆ ಮಾತ್ರ ಹೋಗಲಾ ಪೂರ್ವ ತುಂಬಿದ ಖಾಲಿ ಆಗಿಬಿಟ್ಟಿದೆ ಬಹುಶಃ ಹೆಚ್ಚಿಗೆ ತುಂಬಿ ತುಂಬ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಖಾಲಿ ಆಗಿರಿ ಅದಕ್ಕೆ ಜಾಸ್ತಿ ಮಾತಾಡಕ್ಕೆ ಹೋಗುದಿಲ್ಲ ಫುಲ್ಲು ತುಂಬಿತ್ತು ನಮ್ದು ಚೇರ್ ಖಾಲಿ ಅದಕ್ಕೆ ಹೆಚ್ಚಿಗೆ ಮಾತಾಡೋದು ಮೇಡಮ್ ಯಾಕೆ ಬಹಳ ಸ್ವಾಮೀಜಿ ಅವರು ಬಹಳಷ್ಟು ಇತಿಹಾಸ ಐತಿ ಹಿಂದಿನ ಇತಿಹಾಸ ಹೇಳಿದ್ದಾರೆ ಈ ಶಂಕೇಶ್ವರ ಮತ್ತು ನರಗುಂದ್ ಹೆದ್ದಾರಿ ಮೇಲೆ ಭಗೀರಥ ಮಹಾರಾಜರ ಪುತ್ರಿ ಅನುವವಾಗಿ ಲೋಕಾರ್ಪಣೆ ಆಗಿದೆ ಭಾಳ ಸಂತೋಷ ಈ ಒಂದು ಜಾಗ ಸೆಲೆಕ್ಟ್ ಮಾಡಿದಾಗ ಈ ಭಾಗದ ಎಲ್ಲ ಒಂದೇ ಸಮಾಜ ಅಲ್ಲ ಅವರ ಹಾಲ್ಮ್ ಸಮಾಜ ಇರ್ಬೋದು ಉಪ್ಪಾರ ಸಮಾಜ ಇರ್ಬೋದು ಕತ್ರಿ ಸಮಾಜ ಎಲ್ಲ ಕೂಡ ಕಡೆ ಬಂದಿದ್ರು ಬಂದಾಗ ನಾನು ಈ ಸ್ಥಳ ಹೇಳಿದಾಗ ಆಯ್ತಪ್ಪ ಮಾಡ್ಕ ನಾ ಒಬ್ಬ ದೊಡ್ಡ ಟ್ರಕ್ ಹಾ ದಿನ ಕೇಳಿ ಅದು ದೊಡ್ಡ ಹಣವ ತಗಬಾರ ಎಲ್ಲ ಎಲ್ಲಾರು ಅದಕ್ಕೆ ಹೆಂಗ್ ಮಾಡಿದ್ರಿ ಮಾಡಕ್ ಸಪೋರ್ಟ್ ಅದ ಬಟ್ ರಾತ್ರಿ ಬಾರ ಎರಡು ಗಂಟೆಗೆ ಹೋದ್ ಟ್ರಕ್ ದೊಡ್ಡ ಹಣವ ತಗಬಾರ್ದು ಅಂತ ಅದಕ್ ಹೆಂಗ್ ಮಾಡ್ತಿರ ಪಾಪ ಅದ ಎಕ್ಸ್ಟ್ರಾ ಎರಡು ಎರಡು ಊರು ಲಕ್ಷ ಮಾಡಿರಿ ಬಹುಶಃ ಅದೇ ಇರೋದು ಹಳಿ ತಂದ್ ಹಾಕಿರ ಯಾಕಪ್ಪ ಇಲ್ಲ ದೋಸ ಅವ್ರಿಗೆ ಯಾಕೆ ಅದೊಂದು ಸಮಾಜಕ್ಕೆ ಜಗಳ ಐತಿ ಏನು ಅವ್ರು ಕೇಳಿದ್ರು ಇವ್ರು ಕೇಳಿದೆ ಯಾಕೆ ನಮ್ಗೆ ಗೊಕ್ಕದಾಗ ನೋಡಿದ್ರಿ ನೀವು ಬಸವಸಿ ಮೂರ್ತಿ ಮೇಲೆ ಒಬ್ಬ ಕೊತ್ತ ಅದನ್ನು ಪುಣ್ಯಕ್ಕೆ ಯಾವಾಗ ನೋಡಿದ್ರು ಚಲೋ ಬುಚ್ಚುಕೊತೀವಿ ಹತ್ಕೊತು ಕಡದ ಯಾಕೆ ಯಾಕೆ ಕೇಳ್ತ ಆ ಸಮಾಜ ಮೂರ್ತಿಗಳು ಹಣಗ ಭಾಳಷ್ಟು ದೇವಸ್ಥಾಗ ಭಾಳಷ್ಟು ಹಣ ಹೋಗ್ತದೆ ಜಾತಿ ಜಾಸ್ತಿ ಸಂಗ್ರಹ ಮಾಡಬೇಕು ಈಜಿ ಹಾಗಂದ್ರೆ ಆ ಸಮಾಜ ಮೂರ್ತಿಗಳನ್ನು ಅವ್ರ ಮಾಡಿ ಕೆಡಿಸೋರು ರಾತ್ರಿ ಆದರೂ ನಮ್ಮ ಜನರಿಗೆ ಏನು ಗೊತ್ತಿರೋದಲ್ಲ ಆಮೇಲೆ ಅವ್ರು ಮಾಡಿ ಮಾಡಿ ಗೊತ್ತಾಗುತ್ತೆ ಅದಕ್ಕೆ ನಾ ಅಂತ ಇದು ಬಹಳಷ್ಟು ಈ ಎಲ್ಲ ಮಾಡಿದ ಬಾ ಸಂತೋಷ ಇನ್ನು ಹಿರಿಯನ್ ದೇವನ ಹನುಮಂತರು ಮಾಡಿದ್ರೆ ಎಲ್ಲ ಮಾಡಿದ್ರೆ ಎಲ್ಲ ಮಾಡಿದ್ರೆ ಬಾ ಸಂತೋಷ ಮಾಡಲಿ ಅದು ಯುವಕರ ಮೂಲಕ ಇನ್ನೋವಾದ್ರೂ ಆದರೆ ಯಾವುದೇ ವಿಷಯ ಆದಾಗ ಏನೇ ಅದು ಒಂದು ಡಿಸಿಪ್ಲಿನ್ ಬಂದರೆ ಹತ್ತು ಸಲ ವಿಚಾರ ಮಾಡ್ಬೇಕಂತ ಮನವಿ ಮಾಡ್ಕೋತೀವಿ ಈ ಸಂದರ್ಭದಲ್ಲಿ ಯಾಕಂದ್ರೆ ನಮ್ಮ ಸಮಾಜಗಳು ಭಾಳಷ್ಟು ಯಾಕಂದ್ರೆ ಭಾಳ ಒಡೆದ ಹಳುವ ರೀತಿಯಲ್ಲಿ ನಮ್ಮ ಸಮಾಜವನ್ನು ಭಾಳ ಒಡೆದ ಭಾಳ ಅಣು ತೆಗೆದ್ ಈ ಕೊನೆಗಳಿಗೆ ನಾವು ಒಂದು ಹಾಕಿ ಒಂದಾಗಿ ಹಿಂದುಳಿದ ಜನ ಬರೀ ವಾಲ್ಮೀಕಿ ಉಪ್ಪರ ಕ್ರೂರಲ್ಲ ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕೋಣ ನಾ ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕೋಣ ನಮ್ಮ ಹಾಳಾಗಿ ಇಪ್ಪತ್ತಾರು ಪರ್ಸೆಂಟ್ ಬಂದು ನಮ್ಮ ಆಳ ತಗೊಂಡ ನಮ್ಗೆ ಡಿವೈಡ್ ಮಾಡಿ ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಂಬರೀಶ್ವರ್ ಮಹಾರಾಜ ಹೇಳಿ ಟ್ರೈಬಲ್ ಹತ್ರ ರೆಬಲ್ ಯಾಕೆ ಹಾಕೋಂದ್ರೆ ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕೋಣ ನನ್ನ ವೈಯಕ್ತಿಕ ನಾವು ಇರ್ಬೋದು ನಮ್ಮ ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ ನಾನು ಕಾಯಿ ಮಂತ್ರಿ ಈಶ್ವರ್ ಕುಂಡ ಗೊತ್ತ ಆರಾಮ್ ಇರ್ತೀನಿ ನಾವು ನಮಗೆ ನಮಗೆ ಜನರಿಗೆ ಎಣ್ಣೆ ತೆಡಿಯಕ್ಕೆ ಹೋಗಲ್ಲ ಆ ಮಂತ್ರಿ ಹೋದೆ ಹೋದೆ ಬಿಟ್ಟು ಹೊರಗೆ ಬಂದೆ ಬಿಡ್ತು ಅಂತ ಸ್ವಭಾವ ನಾವು ರಾಜಧ ನನ್ನ ರಾಜಕೀಯ ಜೀವನ ನಲವತ್ತು ಇಪ್ಪತ್ತೈದು ವರ್ಷ ಎಮ್ ಎಲ್ ಇಪ್ಪತ್ತೈದು ವರ್ಷ ಅಂತ ಅದಕ್ಕಿಂತ ಹದಿನೈದು ವರ್ಷ ಬಂದ ವಿದ್ಯಾರ್ಥಿನಿ ಜೀವನದಾಗ ನಾ ರಾಜಕಾರಣ ಮಾಡ್ಕೊಂಡು ನಲವತ್ತು ವರ್ಷ ರಾಜಕಾರಣ ಆಗ್ತದೆ ಈ ರಾಜಕಾರಣ ರಾಜಕಾರಣ ಇರೋದ್ ಪಕ್ಷ ಇದ್ದಾಗ ಮಾತಾಡ್ತಾರ ಅಧಿಕಾರ ಬೇರೆ ಮಾತಾಡ್ತಾರ ಯಾಕೆ ಅಧಿಕಾರ ಹೋಗೋಣ ಇರೋದ್ ಪಕ್ಷ ಇದ್ದಾಗ ನಾವು ನಮ್ಮ ಪ್ರಚೋದನೆ ಮಾಡೋದು ಅಧಿಕಾರಗಳು ಅಧಿಕಾರ ಚೇಂಜ್ ಅದೇ ನಾವು ಮಾತಾಡೋದು ಬೇರೆ ಹೇಳಕ್ಬೋದು ಯಾರ ಹೆಸರು ಎಲ್ಲರೂ ಹತ್ರ ನಾ ನೋಡಿದ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ಮಾತಾಡಿದ ಅದ ನಂತರ ನಾ ಈ ಬಿಟ್ಟು ನಾಯ್ ನೋಡಿ ಬಂಗಾರಪ್ಪ ಬಿಟ್ಟಂತ ನಾನೇ ನನ್ನ ಹುಡುಗು ನಾನೇ ಬಂಗಾರಪ್ಪು ಮಾತಾಡೋದು ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬಂಗಾರಪ್ಪು ಹೇಳಿದ್ರೆ ಆ ತಪ್ಪು ತಪ್ಪು ಹೊರಗೋಗ್ಬಿಡ್ತದೆ ನಂದು ಏನಂತ ಸ್ವಲ್ಪ ನನಗೂ ಗೊತ್ತಾಗಣ ಸ್ವಲ್ಪ ಹಿಂದೆ ಸ್ವಲ್ಪ ತಪ್ಪು ನೋಡಬೇಕಾದ್ರೆ ಈಗ ಸೌಕರ್ಯ ತಪ್ಪು ನೋಡಿದಾಗಲೇ ಅಂತ ಸ್ವಾಮೀಜಿ ಅವ್ರು ಹೇಳ್ತಾರೆ ಸೌಕರ್ಯ ಹಾಕೋದು ತಪ್ಪು ಮಾಡೋದೇ ಆಯ್ತು ಅವ್ರು ಹೇಳಿದ್ರೆ ವಿಚಾರ ಹಿಂಸಿರೋದು ಬಂಗಾರಪುಣ ಪ್ಲಸ್ ಪಾಯಿಂಟ್ ಆಯ್ತು ಅದಕ್ಕೆ ಸುಧಾರು ಈಗ ಯಾಕೆ ಹೇಳ್ತಾರಪ್ಪ ಅಂದ್ರೆ ಭಾಳಷ್ಟು ರಾಜಕಾರಣಿಗಳು ಯಾವುದೋ ಪಕ್ಷದವರು ಪಕ್ಷ ಎಲ್ಲರೂ ನಮ್ಮದೇ ನನ್ನ ಭಾರತೀಯ ಜನತಾ ಪಕ್ಷ ಇರ್ಬೋದು ಕಾಂಗ್ರೆಸ್ ಇರ್ಬೋದು ದಳ ಇರ್ಬೋದು ಎಲ್ಲರದೇ ಅದೇ ಅವ್ರ ಅಣ್ಣ ತಮ್ಮರು ಎಲ್ಲಾರು ಅದಕ್ಕೆ ನಾವು ದಯವಿಟ್ಟು ಕೇಳ್ತಾರೆ ಮುಂದಿನ ನಿಂದಾಗ ಈ ಮುಂದುವಂಥ ಚುನಾವಣೆ ಅದೇ ಸ್ವಾಮೀಜಿಯವರು ಮಾತಾಡಿದೆ ಇನ್ನು ನಗಾ ಸ್ವಾಮೀಜಿ ಅವರ ನಮ್ಮ ಎಪ್ಪತ್ನಾಲ್ಕು ಪರ್ಸೆಂಟ್ ನ್ಯಾಯ ಸಿಗಲೇ ಬೇಕು ಇದಕ್ಕೆ ಬಂಡೆ ನಾವು ಯಾವ ಸರ್ಕಾರದ ಕೇಳುವುದನ್ನು ನನ್ನ ಸರ್ಕಾರ ಕೇಳುವುದ ಬೇರೆ ಅದೇ ಕೇಳುವುದ ಎಲ್ಲ ಸ್ವಾಮೀಜಿ ಮಾತಾಡೋದು ಗುರು ಸ್ವಾಮೀಜಿ ಅದ ಮಾತಾಡಿದ್ರು ದಿನಕಪ್ಪು ನಪ್ಪತ್ತೆಂಟಕ್ಕೆ ಮೋಸ ಮಾಡಿದಾರೆಲ್ಲರೂ ಕಳೆದ ನಾಲ್ಕು ಮೋಸ ಮಾಡಿದಾರೆಲ್ಲರೂ ಈಗ ಉದಾಹರಣೆ ಅಷ್ಟಿ ಗುರು ಆಗ್ಬೇಕಾದ್ರು ಉಪ್ಪಾರ ಆಗ್ಬೇಕಾದ್ರು ತ ಕಬ್ಬೆ ಅಂದ್ರೆ ನಮ್ಮ ಸುನಗಾರ ಸಮಾಜ ಭಾಷೆ ವೆಲ್ಕಮ್ ಸ್ವಾಗತ ನಮ್ದು ಆದ್ರೆ ನಂದು ಕಂಡೀಶ್ ಏನಪ್ಪಾ ಓ ಬಿಸಿ ಏರಿಸ್ಬೇಕು ಪ್ರಶ್ನೆ ಏರ್ಸ್ಬೇಕವ್ರು ಮೂರುವ ತುಡ್ತಾರ ಅವರು ಮೂರು ಪರ್ಸೆಂಟ್ ಏಳು ಪರ್ಸೆಂಟ್ ಈಗ ಉದ್ಯಾನ ಸ್ವಾಮಿ ಉದ್ಯಾನ ಏಳು ಪರ್ಸೆಂಟ್ ಈಗ ಸ್ವಲ್ಪ ಏಳು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಅದು ಐವತ್ತು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಸೇರ್ತಾರೆ ಎಲ್ಲ ಸೇರಿ ನೀವು ನನ್ನ ಕಂಡು ಬಿ ಸಿ ಎಷ್ಟಿಗೆ ಪ್ರಮಾಣ ಹೆಚ್ಚು ಬಿಡೋದು ನನ್ನ ನನ್ನ ಎಲ್ಲರೂ ವೆಲ್ಕಮ್ ಯಾರಿಯವರು ಆದ್ರೆ ಒಂದೇ ಅಲ್ಲ ನಾವು ಬರೀ ಎಸ್ ಟಿ ಹಾಕು ಎಸ್ ಸಿ ಹಾಕು ಅನ್ನೋದು ಬಿಟ್ಟು ಸ್ವಾಮೀಜಿ ಆಶೀರ್ವಾದ ನಾನು ಹೇಳಿದ ನಾವು ಬರ್ತೀವಿ ತಮ್ಮಗಳ ಇಟ್ಟಿಟ್ಕೊಂಡೆ ಒಬ್ಬರು ನಾವು ಒಬ್ಬರೇ ಸ ಶಕ್ತಿ ಸಾಲ ನನಗೆ ನೀವು ಕೈ ಐದು ಓಡಿಸ್ಬೇಕು ಅವ್ರಿಗೆ ನಾನು ಕೈ ಓಡಿಸ್ಬೇಕು ನಾವು ಇದನ್ನು ಈಗ ಸ್ಟಾರ್ಟ್ ಮಾಡಿದ್ವಿ ನಾವು ನಾವು ಭಾರತೀಯ ಜನತಾ ಪಾರ್ಟಿ ಅಂದರೆ ನಾವು ಅದ್ರಲ್ಲಿ ಹಳಿವಾರ್ಯ ಒಬ್ರು ಹೇಳಿದ್ವಿ ನಾವು ಕಾಂಗ್ರೆಸ್ ಪಕ್ಷ ಐದು ಐದು ಬಾರಿ ಶಾಸಕದ್ದು ಯಾರು ಸಲ ಬಿ ಬಿ ಜೆ ಪಿ ಆಗಿರೋದು ನನಗೆ ಕಾಂಗ್ರೆಸ್ ಕೆಟ್ಟು ಮಾಡಿರೋಕ್ಕಿಲ್ಲ ನನಗೆ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಸರಿಯಾದ ಬಣ್ಣ ಬರೋ ಬನ್ನ ಅಂತ ಸ್ವಾಮಿ ಅಲ್ಲಿ ಬಿ ಬಿಜೆಪಿ ಮೇಲೆ ಅಲ್ಲಿ ಒಂದು ಷಡ್ಯಂತ್ರ ಮಾಡ್ಲಿ ಅದಕ್ಕೇ ಹೆದರ್ಲಿಲ್ಲ ಆ ಸ್ವಾಮಿ ಒಂದು ನೀವು ನಮೇಶ್ವರ ನೀರು ತೊಡ್ದು ಯಾರ್ಯಾರು ನಾವು ಮಡಿಗೆ ಬಂದ್ರೆ ಖಂಡ್ರ ಆದಾಗ ಸ್ವಾಮೀಜಿ ಅವರು ನಮ್ಮ ಸ್ವಾಮೀಜಿ ಮತ್ತೆ ಮಾತಾ ಚೆನ್ನಯ್ಯ ಅವರು ದಿವನ ಸ್ವಾಮಿ ಬಂದ ಹೇಳ್ಕೊಡಕ್ಕೆ ಬಂದ್ರೆ ನನಗೆ ಬಳ್ಳಿಯ ಸ್ವಾಮಿ ನಾನು ಸಿಡಿ ಬಂದ್ ಅಂಜೂದಲ್ಲ ನೀವು ಅವಾಗ ನಮ್ ಏನು ಬಂದೂರು ಸಿಡಿ ಬರಲಿ ನಾನು ಅಂಜೂದಲ್ಲ ಜನರ ಮೋಸ ಮಾಡಿ ನಾವು ಹಸ್ತಿದ್ವಿ ನಾವು ವೈಯಕ್ತಿಕ ಷಡ್ಯಂತ್ರ ಆದ್ರೆ ಹೆದರುವುದಿಲ್ಲ ದೇವರದನು ಅತ್ಯಂತ ಆಶೀರ್ವಾದ ಜನರ ಆಶೀರ್ವಾದ ಹೆದರುವುದಿಲ್ಲ ಅವತ್ತೇನೆ ಇವತ್ ಬಹಳ ಸಂತೋಷದ ಟೈಮ್ ಆಗಿದೆ ಪ್ರಭುಜ ಆಶೀರ್ವಾದ ಈ ವೇದಿಕೆ ಸಂಪೂರ್ಣ ಧಾರ್ಮಿಕ ಹೆಚ್ಚಿನ ರಾಜಕೀಯ ಮಾತಾಡ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ